ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to YouTube channel, welcome to Samrat Anil Happy Times YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನನ್ನ ವೀಡಿಯೋ ನೋಡಿ ಅಂತ ಹೇಳ್ತಾ ಕಾನ್ಸೆಪ್ಟ್ ಬಗ್ಗೆ ಮಾತು ಬರೋಣ, ಕಾನ್ಸೆಪ್ಟ್ ಮಾಡ್ತಾ ಮಾತಾಡೋಣ ಸ್ನೇಹಿತರೆ. ಸ್ನೇಹಿತರೆ, ನಾಳೆಯಿಂದ ಡಿಸೆಂಬರ್ ಹದಿನಾರನೇ ತಾರೀಕಿಂದ ಟ್ರ್ಯಾಕು ಸ್ಟಾರ್ಟ್ ಆಗ್ತಾ ಇದೆ ಹಾಸನ. ಹಾಸನ ಅಭ್ಯರ್ಥಿಗಳು ಯಾರ್ಯಾರು ಆಯ್ಕೆ ಮಾಡ್ಕೊಂಡಿದ್ದೀರಾ? D come C K S R T C D come C Hassan ಅಭ್ಯರ್ಥಿಗಳಿಗೆ ನಾಳೆಯಿಂದ ಡಿಸೆಂಬರ್ ಹದಿನಾರನೇ ತಾರೀಕಿಂದ ಸ್ಟಾರ್ಟ್ ಆಗ್ತಾ ಇದೆ, ಸೋಮವಾರದಿಂದ. ಯಾರ್ಯಾರು ತಯಾರಾಗ್ತಾ ಇದ್ದೀರಾ ಚೆನ್ನಾಗಿ ತಯಾರಾಗಿ ಸ್ನೇಹಿತರೆ. ನಾಳೆ ಹೋಗೋರ್ಗಂತೂ ಒಂದು ಕಿವಿ ಮಾತು, ದಯವಿಟ್ಟು ಯಾರು ಕೂಡ ಹೆದರ್ಕೋಬೇಡಿ. ಯಾರು ಫಸ್ಟ್ ಬ್ಯಾಚ್ ಹೋಗ್ತೀರಾ, ಏಳುವರೆಗೆ ಯಾರು ಹೋಗ್ತೀರಾ ಸ್ನೇಹಿತರೆ, ಯಾರು ಕೂಡ ಹೆದರ್ಕೋಬೇಡಿ. ಹೆದರ್ಕೊಳ್ದಂಗೆ ಕರೆಕ್ಟಾಗಿ ಗಾಡಿ ಮೇಲೆ ಕುಂತ ತಕ್ಷಣ ವ್ಯಾಕ್ಯೂಮ್ ಎಲ್ಲ ಲೋಡ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ವ್ಯಾಕ್ಯೂಮ್ ಲೋಡ್ ಮಾಡದೆ ಗಾಡಿ ಬಿಡೋಕೆ ಹೋಗ್ಬೇಡಿ, ಹಿಂದೆ ಬಿಡೋಕೆ ಹೋಗ್ಬೇಡಿ, ಮುಂದೆ ಬಿಡೋಕೆ ಹೋಗ್ಬೇಡಿ ಸ್ನೇಹಿತರೆ. ಸ್ಟಾರ್ಟ್ ಮಾಡಿಕೊಂಡು ಕರೆಕ್ಟಾಗಿ ವ್ಯಾಕ್ಯೂಮ್ ಲೋಡ್ ಮಾಡ್ಕೊಳ್ಳಿ, ಯಾರು ಕೂಡ ಹೆದರ್ಕೋಬೇಡಿ. ಲೀಲಾ ಜಾಲವಾಗಿ ಗಾಡಿ ಓಡಿಸಿ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ನೀವು ನೋಡಬೇಕಾಗಿರೋದೇ ವ್ಯಾಕ್ಯೂಮ್ ಎಷ್ಟಿದೆ ಎಷ್ಟಿದೆ ವ್ಯಾಕ್ಯೂಮ್ ಅಂತ ಖಂಡಿತ ನೀವು ನೋಡಲೇಬೇಕು. ಇದನ್ನು ಕೆಲವರು ನೋಡಲ್ಲ, ಗಾಬರಿಗೆ ನೋಡಲ್ಲ. ಟ್ರೈನಿಂಗಲ್ಲಿ ಹೇಳ್ಕೊಟ್ಟಿರ್ತಾರೆ, ಯಾವ್ಯಾವುದು ಕನಕಪುರ, ಶಾಂತಿಗ್ರಾಮ, ನೀವು ಯಾವುದೇ ಟ್ರೈನಿಂಗ್ ಹೋಗಲಿ ಅಲ್ಲಿ ವ್ಯಾಕ್ಯೂಮ್ ಎಷ್ಟಿರಬೇಕು ಅನ್ನೋದನ್ನ ಹೇಳ್ಕೊಟ್ಟಿರ್ತಾರೆ. ಆದ್ರೂ ಕೂಡ ಕೆಲವರು ಆ ಒಂದು ಇಂಟ್ರು ದಿನ ಮಾತ್ರ ಬಸ್ ಮೇಲೆ ಕುಂತ ತಕ್ಷಣ ಕೆಲವರು ಗಾಬರಿ ಆಯ್ತಾರೆ. ಯಾವುದೇ ಕಾರಣಕ್ಕೂ ಗಾಬರಿ ಆಗಕ್ಕೆ ಹೋಗ್ಬೇಡಿ. ನಿಮಗೆ ವ್ಯಾಕ್ಯೂಮ್ ಎಷ್ಟಿರಬೇಕು ಅಂತ ಹೇಳ್ಕೊಟ್ಟಿರ್ತಾರೋ ನಿಮ್ಮ ಟ್ರೈನಿಂಗಲ್ಲಿ ಅದನ್ನು ಫಾಲೋ ಮಾಡಿ. ಮೊದಲು ಗಾಡಿ ಬಸ್ ಮೇಲೆ ಕುಂತ ತಕ್ಷಣ ಸ್ನೇಹಿತರೆ ವ್ಯಾಕ್ಯೂಮ್ ಎಷ್ಟಿರಬೇಕು ಮೊದಲು ನೋಡಿ ಸ್ನೇಹಿತರೆ. ಅವರು ಹೊರಡಪ್ಪ, ನಿಮ್ಮ ಟೈಮು ಸ್ಟಾರ್ಟ್ ಆಯಿತು ಅಂತ ಹೇಳಿದಾಗ ಮಾತ್ರ ಹೊರಡಿ. ಅದು ಹೊರಡಬೇಕು ಅಂತ ಹೇಳಿದ್ರೆ ಹಿಂದೆ ಒಂದು ಸೆನ್ಸರ್ ಇರುತ್ತೆ, ಆ ಸೆನ್ಸರ್ ಕ್ರಾಸ್ ಆದರೆ ಮಾತ್ರ ಟೈಮ್ ಸ್ಟಾರ್ಟ್ ಆಗೋದು ಸ್ನೇಹಿತರೆ. ಯಾರು ಕೂಡ ಅವರು ಏ ನೀವು ಹೊರಡಪ್ಪ ಅಂತ ಹೇಳಿದ ತಕ್ಷಣ ಹೊರಡಕ್ಕೆ ಹೋಗ್ಬಿಡಿ. ವ್ಯಾಕ್ಯೂಮ್ ಲೋಡ್ ಆಗಿಲ್ಲ ಸರ್ ಇರಿ ಅಂತ ಹೇಳಿದ್ರೆ ಅವ್ರು ಇರಲೇಬೇಕು. ನೀವು ಗಾಡಿ ಮೂವ್ ಮಾಡೋ ಗಂಟ ಅವ್ರು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಯಾವುದೇ ರೀತಿ ಬಲವಂತ ಫೋರ್ಸ್ ಮಾಡೋಂಗಿಲ್ಲ ಸ್ನೇಹಿತರೆ, ತಿಳ್ಕೊಳ್ಳಿ. ಯಾರಿಗೆ ಗೊತ್ತಿಲ್ಲ, ಕೆಲವ್ರಿಗೆ ಗೊತ್ತಿರಲ್ಲ ಸ್ನೇಹಿತರೆ. ದಯವಿಟ್ಟು ಯಾರ್ಯಾರಿಗೆ ಯಾರು ಫಸ್ಟ್ ಟೈಮ್ ಹೊಡ್ಯಕ್ಕೆ ಹೋಗ್ತಾ ಇದ್ದೀರಾ, ನಮಗೂ ಹೇಳ್ಕೊಟ್ಟಿರಲಿಲ್ಲ. ನಾ ಈ ನಾನು ಈ ಒಂದು ಅನುಭವನ ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ ಸ್ನೇಹಿತರೆ. ಯಾರಿಗೆ ಗೊತ್ತಿಲ್ಲ ದಯವಿಟ್ಟು ಕೇಳಿಸ್ಕೊಳ್ಳಿ, ಯಾರು ಕೂಡ ನರ್ವಸ್ ಹಾಕಿ ಹೋಗ್ಬೇಡಿ. ನೀವು ಈಗ ಸ್ಟಾರ್ಟಿಂಗ್ ಎಲ್ಲಿ ಹೊಡೆಯಕ್ಕೆ ಹೋಗ್ತೀರಾ ಅಂತ ಹೇಳಿದ್ರೆ ಗಾಡಿ ಕುಂತ ತಕ್ಷಣ ಮೊದಲು ವ್ಯಾಕ್ಯೂಮ್ ಎಷ್ಟಿದೆ ವ್ಯಾಕ್ಯೂಮ್ ಲೋಡ್ ಮಾಡ್ಕೊಳ್ಳಿ ಕ್ಲೀನಾಗಿ. ಕೆಲವರು ನಡೆಯಪ್ಪ ಅಂತಾರೆ, ನೀವು ಕುಂತ ತಕ್ಷಣ ನಡಿ ನಡಿ ಅಂತಾರೆ. ಯಾವುದೇ ಕಾರಣಕ್ಕೂ ಗಾಡಿನ ಮೂವ್ ಮಾಡೋಕೆ ಹೋಗ್ಬೇಡಿ. ಮೊದಲು ಗಾಡಿ ವ್ಯಾಕ್ಯೂಮ್ ಲೋಡ್ ಮಾಡಿ, ಏ ಇರಿ ಸಾರ್ ಇನ್ನೂ ಗಾಡಿ ವ್ಯಾಕ್ಯೂಮ್ ಲೋಡ್ ಆಗಿಲ್ಲ ಇರಿ ಅಂತ ಹೇಳಿದ್ರೆ ಸುಮ್ಮನೆ ಆಯ್ತಾರೆ ಅವರು. ನೀವು ಗ ಗಡ್ಸಾಗಿರಿ, ಗತ್ತಾಗಿರಿ. ಹಂಗಂತ ಸ್ಮೂತಾಗಿದ್ರಾಗ ಅವರು ಅದ್ಲ ಏನು ನಿಮ್ಮನ್ನ ಬೆದರ್ಸಕ್ಕೆ ಬರಲ್ಲ ಸ್ನೇಹಿತರೆ. ಸರ್ ಇನ್ನೂ ವ್ಯಾಕ್ಯೂಮ್ ಲೋಡ್ ಆಗಿಲ್ಲ ಅಂದ್ರೂ ಕೂಡ ಅವ್ರು ಸುಮ್ಮನೆ ಆಯ್ತಾರೆ. ಆಯಿತು ಆಗ ಸರಿಯಪ್ಪ ವ್ಯಾಕ್ಯೂಮ್ ಲೋಡ್ ಮಾಡ್ಕೊ ಅಂತ ಸುಮ್ಮನೆ ಆಯ್ತಾರೆ. ಮೊದಲು ವ್ಯಾಕ್ಯೂಮ್ ಲೋಡ್ ಮಾಡ್ಕೊಳ್ಳಿ, ನಂತರ ಎದ್ರುಕೊಳ್ದಂಗೆ ನೀವು ಟ್ರೈನಿಂಗ್ ಸೆಂಟ್ರಿನಲ್ಲಿ ಏನು ಕಲ್ತಿರ್ತೀರಾ ಅದನ್ನು ಅಲ್ಲಿ ಒಂದು ನೀವು ಇಂಟ್ರೂ ದಿನ ಅದನ್ನು ಮುಂದುವರ್ಸಿದ್ದೆ ಆದಲ್ಲಿ ಖಂಡಿತ ನಲವತ್ತೈದರ ಮೇಲೆ ಬರೋದಂತೂ ಗ್ಯಾರಂಟಿ. ಆಲ್ಮೋಸ್ಟ್ ಅಭ್ಯರ್ಥಿಗಳು ಏನಕ್ಕೆ ಫೇಲ್ ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಸ್ನೇಹಿತರೆ, ಭಯ.
ಭಯ. ಈ ಭಯನ ಬಿಟ್ಟರೆ ಖಂಡಿತ ಎಲ್ರದ್ದು ನಲ್ವತ್ತೈದು ನಲ್ವತ್ತೈದ್ರ ಮೇಲೆ ಬರೋದಂತೂ ಖಂಡಿತ ಗ್ಯಾರಂಟಿ ಸ್ನೇಹಿತರೆ, ಅದಂತೂ ಸತ್ಯ. ಭಯನ ಬಿಡಿ. ಮೊದಲು ಗಾಡಿ ಕುಂತ ತಕ್ಷಣ ಗಾಡಿನ ಸರಣ ಮಾಡಿಕೊಂಡು ನಿಮ್ಮ ನಿಮ್ಮ ಸ್ಟೈಲಲ್ಲೇ ಶರಣ ಮಾಡ್ಕೊಂಡು ಸ್ನೇಹಿತರೆ, ವ್ಯಾಕ್ಯೂಮ್ ಲೋಡ್ ಮಾಡ್ಕೊಂಡು ಕರೆಕ್ಟಾಗಿ ವ್ಯಾಕ್ಯೂಮ್ ಇದೆಯಾ, ಕರೆಕ್ಟಾಗಿ ಗೇರ್ ಹಾಕಿದ್ರಾ, ಕನ್ಫರ್ಮ್ ಇದೆಯಾ ಗೇರ್ ಹಾಕಿತ್ತು, ಓಕೆ ಸ್ನೇಹಿತರೆ. ಇನ್ನೊಂದು ಗೇರು ಅಂತ ಹೇಳಿದ್ರೆ ನಿಮ್ಗೆ ಎಲ್ಲೂ ಕನ್ಫ್ಯೂಸ್ ಆಗಲ್ಲ. ಎಸ್ ಅಲ್ಲಿ ಕೂಡ ನೀವು ಹಿಂದೆ ಮುಂದೆ ಆಡಿಸ್ಕೋಬೋದು. ಹಿಂದೆ ಬಿದ್ದಿದೆಯಾ, ರಿವರ್ಸಿಗೆ ಬಿದ್ದಿದೆಯಾ, ಇಲ್ಲ ಫ್ರಂಟಿಗೆ ಬಿದ್ದಿದೆಯಾ ಅನ್ನೋದು ಕೂಡ ನಿಮಗೆ ಎಸ್ ಅಲ್ಲಿ ಕನ್ಫ್ಯೂಸ್ ಆಗಲ್ಲ, ಎಲ್ಲಲ್ಲೂ ಕನ್ಫ್ಯೂಸ್ ಆಗಲ್ಲ. ಅದಕ್ಕೆಲ್ಲ ಆರಾಮಾಗಿ ನೀವು ಹಿಂದೆ ಮುಂದೆ ಆಡಿಸ್ಕೋಬೋದು. ಆದರೆ ಸ್ನೇಹಿತರೆ, ಅಪ್ಪೊಡೆಯಕ್ಕೆ ಹೋಗ್ತಿರಲ್ಲ, ರ್ಯಾಂಪ್ ಅಂತ ಏನಂತೀವಿ ನಾವು, ಅಪ್ಪೊಡೆಯಕ್ಕೆ ಹೋಗೋರು ದಯವಿಟ್ಟು ಕನ್ಫ್ಯೂಸ್ ಆಗಬೇಡಿ. ದಯವಿಟ್ಟು ರಿವರ್ಸಿಗೆ ಬಿದ್ದಿದೆಯಾ ಅಥವಾ ಫಸ್ಟಿಗೆ ಬಿದ್ದಿದೆಯಾ ಅನ್ನೋದನ್ನ ಕನ್ಫರ್ಮ್ ಮಾಡಿಕೊಂಡು ಗಾಡಿನ ಮುಂದೆ ಬಿಡಿ. ಕರೆಕ್ಟಾಗಿ ಫಸ್ಟ್ ಬಿದ್ದಿದ್ರೆ ಮಾತ್ರ ಮುಂದೆ ಬಿಡಿ ಸ್ನೇಹಿತರೆ. ನಿಮಗೆ ಕನ್ಫ್ಯೂಸ್ ಇದ್ದರೆ ಆಲ್ಮೋಸ್ಟು ಸೆಕೆಂಡ್ಗೆ ಎಳೆದ್ಬಿಟ್ಟು ಫಸ್ಟ್ಗೆ ಅದೇ ನೇರಕ್ಕೆ ಮುಂದೆ ತಳ್ಳಿದ್ರೆ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟು ಫಸ್ಟ್ಗೆ ಬೀಳುತ್ತೆ. ಈ ಒಂದು ಟ್ರಿಕ್ಸ್ನ ನೀವು ರ್ಯಾಂಪಲ್ಲಿ ಬಳಸಿದ್ದೇ ಆದಲ್ಲಿ ಖಂಡಿತ ಯಾವುದೇ ಕಾರಣಕ್ಕೂ ರಿವರ್ಸ್ಗೆ ಬೀಳಲ್ಲ, ಆಲ್ಮೋಸ್ಟು ಪಾಸ್ ಆಗ್ತೀರಾ. ಕೆಲವರು ಅವ್ರದ್ದೇ ಆದಂಥ ಟೆಕ್ನಿಕಲ್ ಮಾಡೋಕೆ ಹೋಗ್ತಾರೆ ಸ್ನೇಹಿತರೆ, ಫೇಲ್ ಆಗ್ತಾ ಇದ್ದೀರಾ. ಅವ್ರದ್ದೇ ಅಂತ ಟೆಕ್ನಿಕಲಿ ಮಾಡೋಕೆ ಹೋಗ್ತಾ ಇದ್ದೀರಾ, ಫೇಲ್ ಆಗ್ತಾ ಇದ್ದೀರಾ ಸ್ನೇಹಿತರೆ. ಆ ಥರ ಮಾಡೋಕೆ ಹೋಗ್ಬಿಡಿ. ನಿಮ್ಮ ಟ್ರ್ಯಾಕ್ ಎಲ್ಲಿ ತರಬೇತಿಗೆ ಹೋಗಿರ್ತೀರಾ, ಆ ಟ್ರ್ಯಾಕಲ್ಲಿ ಏನು ಹೇಳ್ಕೊಟ್ಟಿರ್ತಾರೆ ಅದನ್ನು ನೀವು ಮಾಡಿದ್ದೇ ಆದಲ್ಲಿ ಅದು ಖಂಡಿತ ರಿಸಲ್ಟ್ ಬಂದೇ ಬರುತ್ತೆ. ನಿಮ್ಮದೇ ಆದಂಥ ಸ್ಟೈಲಲ್ಲಿ ಏನಾದರೂ ಮಾಡೋಕ್ಕೆ ಹೋದರೆ ಖಂಡಿತ ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಆಗ್ತೀರಾ. ನೀವು ಯಾವುದೇ ಟ್ರೈನಿಂಗ್ ಸೆಂಟ್ರಿಗೆ ಹೋಗಿರಿ, ಅವ್ರು ಏನು ಹೇಳ್ಕೊಟ್ಟಿರ್ತಾರೆ, ನೀವೇನು ಕಲ್ತಿರ್ತೀರಾ ಅದನ್ನು ನಿಮ್ಮ ಪರೀಕ್ಷಾ ದಿನ, ನಿಮ್ಮ ಟೆಸ್ಟ್ ದಿನ ಅದನ್ನು ಒಂದು ಅಳವಡಿಸ್ಕೊಂಡಿದ್ದೆ ಆದಲ್ಲಿ, ನೀವೇನು ಕಲ್ತಿರ್ತೀರ ಅದನ್ನು ಅವತ್ತು ಅಪ್ಲೈ ಮಾಡಿದ್ದೆ ಆದಲ್ಲಿ ಖಂಡಿತ ರಿಸಲ್ಟ್ ಅಂತೂ ಕಟ್ಟಿಟ್ಟ ಬುತ್ತಿ. ಕೆಲವರು ಇಲ್ಲಿ ಚೆನ್ನಾಗಿ ಕಲ್ತ್ಕೊಂಡು ಟ್ರೈನಿಂಗ್ ಸೆಂಟರ್ನಲ್ಲಿ ಇಂಟ್ರೂ ದಿನ ಬೇರೆ ಥರ ಮೈಂಡ್ ಸೆಟಪ್ ಆಗಿ ಏನೇನೋ ಮಾಡಿಕೊಂಡು ಕ್ವಾಲಿಫೈಡೇ ಆಗಿರಲ್ಲ. ಎಲ್ಲಲ್ಲಿ ಆರು ಕಾರ್ ಹನ್ನೆರಡಕ್ಕೆ ಯಾರು ಬರಲೇಬೇಕು, ಆದರೆ ಏಳು ಎಂಟು ಫೇಲ್ ಮಾಡಿಕೊಂಡು ನೆಕ್ಸ್ಟ್ಗೆ ಅವರು ಕ್ವಾಲಿಫೈಡೇ ಆಗಲ್ಲ ಸ್ನೇಹಿತರೆ. ಯಾರು ಕೂಡ ಆ ಥರ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಎಲ್ಲರೂ ಕೂಡ ಇಲ್ಲಿ ಕಷ್ಟಪಟ್ಟು ಬಂದಿರೋರೆ, ಕಷ್ಟಪಡ್ತೇ ಇರೋರೆ, ಫ್ಯೂಚರಲ್ಲಿ ಏನೋ ಮಾಡಬೇಕು, ನಾನು ಉದ್ಧಾರ ಆಗಬೇಕು, ಜೀವನ ಕಟ್ಕೋಬೇಕು ಅಂತ ಕನಸುಗಳನ್ನ ಕಟ್ಕೊಂಡು ಸ್ನೇಹಿತರೆ ಬಂದಿದ್ದೀರಾ. ಯಾವುದೇ ಕಾರಣಕ್ಕೂ ಆ ಥರ ಮಾಡೋಕ್ಕೆ ಹೋಗ್ಬಿಡಿ. ನೀವೇನು ಕಲ್ತಿರ್ತೀರಾ, ನೀವು ಯಾವುದೇ ಟ್ರೈನಿಂಗ್ ಸೆಂಟ್ರಿಗೆ ಹೋಗಿ ಅಲ್ಲಿ ಚೆನ್ನಾಗಿ ಹೇಳ್ಕೊಟ್ಟಿರ್ತಾರೆ, ಅದನ್ನು ಅಲ್ಲಿ ಅಪ್ಲೈ ಮಾಡಿ ಸ್ನೇಹಿತರೆ. ನಿಮ್ಮ ಇಂಟ್ರೂ ದಿನ ಅಪ್ಲೈ ಮಾಡಿ, ಖಂಡಿತ ಪಾಸ್ ಆಗ್ತೀರಾ ಸ್ನೇಹಿತರೆ. ಅದನ್ನ ಬಿಟ್ಟು ನಿಮ್ಮದೇ ಅಂತ ಸ್ಟೈಲಲ್ಲಿ ಮಾಡೋಕ್ಕೆ ಹೋಗ್ಬಿಡಿ, ಫೇಲ್ಯೂರ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಹೇಳ್ದಾಗೆ ರ್ಯಾಂಪಲ್ಲಿ ಮಾತ್ರ ಹುಷಾರಾಗಿ ನೋಡ್ಕೊಳ್ಳಿ, ಇನ್ಯಾವುದ್ರಲ್ಲೂ ಏನು ನೀವು ಆರಾಮಾಗಿ ಮಾಡ್ಕೋಬೋದು ಸ್ನೇಹಿತರೆ. ರಿವರ್ಸು ಫಸ್ಟು ಅದೇನು ಕನ್ಫ್ಯೂಸ್ ಆಗಕ್ಕೆ ಹೋಗ್ಬೇಡಿ.
ರ್ಯಾಂಪಲ್ಲಿ ಅಪ್ ಅಂತ ಏನು ನೀವು ಹೋಗ್ತೀರಾ ಸ್ನೇಹಿತರೆ, ಅದರಲ್ಲಿ ಹುಷಾರಾಗಿ ಫಸ್ಟ್ಗೆ ಹಾಕ್ಕೊಂಡು ಮೂವ್ ಮಾಡಬೇಕು. ಎಲ್ಲ ಫಸ್ಟ್ಗೆ ಹಾಕ್ತಾರೆ ಅಂತ ಕೆಲವ್ರು ಹೇಳ್ಬೋದು, ಆದರೆ ಕೆಲವ್ರು ಎಷ್ಟೋ ಜನ ಫಸ್ಟ್ಗೆ ಹಾಕೋಗಿ, ಇದು ಬಿ ಎಸ್ ಫೋರ್ ಗಾಡಿ ಇರೋದ್ರಿಂದ ಫಸ್ಟು ಮತ್ತು ರಿವರ್ಸು ಸೇಮ್ ಇರ್ತವೆ, ಒಂದೊಂದೇ ನೂಲು ಅಂದರೆ ಒಂದೊಂದೇ ಇಂಚಲ್ಲಿ ಕೂತಿರ್ತವೆ ಗೇರು. ಕನ್ಫ್ಯೂಸ್ ಆಗಬೇಡಿ, ಫಸ್ಟು ಮುಂದಕ್ಕಿದೆ ರಿವರ್ಸು ಮುಂದಕ್ಕಿದೆ ಸ್ನೇಹಿತರೆ. ನೀವು ಕನ್ಫ್ಯೂಸ್ ಆಗ್ಬಿಟ್ಟು ಅಪ್ಪಲ್ಲಿ ಏನಾದರೂ ರಿವರ್ಸ್ ಹಾಕಿದ್ರೆ ಐದಕ್ಕೈದು ಅಲ್ಲೇ ಫೇಲ್ ಆಗ್ಬಿಡ್ತೀರಾ. ನೀವೆಷ್ಟೇ ಎಷ್ಟೇ ಹೆವಿ ಡ್ರೈವರ್ ಆದ್ರೂ ಕೂಡ ಒಂದು ತಿಂಗಳು ಟ್ರೈನಿಂಗ್ ಸೆನ್ ಟ್ರೈನಿಂಗ್ ಸೆಂಟ್ರಲ್ಲಿ ಮಲಗಿದ್ದು ಕೂತಿದ್ದು ಟ್ರೈನಿಂಗ್ ತಗೊಂಡು ಪಳಗಿದ್ದು ಬಂದರೂ ಕೂಡ ಸ್ವಲ್ಪ ಯಾಮಾರಿದ್ರು ಫೇಲ್ಯೂರ್ ಆಗೋ ಚಾನ್ಸಸ್ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಹುಷಾರಾಗಿ ಗಾಡಿಗೆ ಹತ್ತ ತಕ್ಷಣ ಯಾವುದೇ ಕಾರಣಕ್ಕೂ ಗಾಡಿ ಮೇಲೆ ಒಂದು ನಿಮಿಷ ಕುಂತ್ಕೊಳ್ಳಿ. ನೀವು ಯಾವುದೇ ಎಲ್ಲೊಡೆಗೆ ಹೋದ್ರೂ ಸಿಕ್ಕಿಲ್ಲ, ಎಲ್ಲಿ ಫಸ್ಟು ಎಲ್ಲೊಡೆಗೆ ಹೋದ್ರೂ ಗಾಡಿ ಮೇಲೆ ಕುಂತ ತಕ್ಷಣ ಆರಾಮಾಗಿ ಒಂದು ನಿಮಿಷ ಸಮಾಧಾನದಿಂದ ಕುಂತ್ಕೊ ಕೂತ್ಕೊಂಡು ಆರಾಮಾಗಿ ಗಾಡಿ ಗಾಡಿನ ಸರಳು ಮಾಡ್ಕೊಂಡು ವ್ಯಾಕ್ಯೂಮ್ ಲೋಡ್ ಮಾಡಿಕೊಂಡು ಆರಾಮಾಗಿ ಒಂದು ಉಸಿರ ಎದ್ದು ತಕೊಂಡು ಆಮೇಲೆ ಸ್ಟಾರ್ಟ್ ಮಾಡಿಕೊಂಡು ಆರಾಮಾಗಿ ಲೀಲಾ ಜಾಲವಾಗಿ ಗಾಡಿ ಓಡಿಸಿ ಸ್ನೇಹಿತರೆ, ಖಂಡಿತ ಪಾಸ್ ಆಗ್ತೀರಾ. ಎಲ್ಲೊಂದ ಪಾಸ್ ಮಾಡ್ಕೊಳ್ಳಿ, ಖಂಡಿತ ಮಾರ್ಕ್ಸ್ ಬಂತು ಅಂತ ಅನ್ಕೊಳ್ಳಿ ಸ್ನೇಹಿತರೆ. ಇಷ್ಟ ಹೇಳೋಕ್ಕೆ ಇಷ್ಟಪಡ್ತೀನಿ ಇವತ್ತಿನ ವೀಡಿಯೋದಲ್ಲಿ. ಬೇಜಾರಾಗ್ಬಿಡಿ ಯಾರು ಕೂಡ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯಾವುದೇ ರೀತಿ ಬ್ಯಾಡ್ ಕಮೆಂಟ್ ಹಾಕೋದಾಗಲಿ ಮತ್ತೊಂದು ಮಾಡೋದಾಗಲಿ ಮಾಡೋಕ್ಕೆ ಹೋಗ್ಬೇಡಿ. ಏನಕ್ಕೆ ಅಂತ ಹೇಳಿದ್ರೆ ಯಾರಿಗಾರು ಅನುಕೂಲ ಆಗಲಿ, ನೀವು ನೋಡಿ ನೋಡಲ್ವಾ ಬಿಡಿ, ಯಾರಾದರೂ ನೋಡಲಿ, ಯಾರಿಗಾರು ಒಂದು ಅವಕಾಶಕ್ಕೆ ಬರಲಿ, ಒಂದು ಅವಕಾಶ ತಗೊಳ್ಳಿ ಅವ್ರನ್ನು ಕೂಡ. ಎಲ್ರಿಗೂ ALL THE BEST. Hassan ಹೊಡಿಕ್ ಹೋಗೋರು, ನಾಳೆಯಿಂದ ಹೋಗಿರೋ ಹೋಗ್ತಿರುವಂಥ ಅಭ್ಯರ್ಥಿಗಳಿಗೆ ಎಲ್ರಿಗೂ ALL THE BEST ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸೋಣ. ಎಲ್ರಿಗೂ ಜೈ ಹಿಂದ್, ಜೈ ಕರ್ನಾಟಕ, ಜೈ K S R T C.